ಭಾರತೀಯ ಜನತಾ ಪಾರ್ಟಿ ಏಪ್ರಿಲ್ ಏಳರಂದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳನ್ನ ನಾಡಿನ ಜನತೆ ಮುಂದೆ ತೆರೆದಿಡಬೇಕು. ಯಾವ ರೀತಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ, ವಂಚನೆ ಮಾಡ್ತಾ ಇದ್ದಾರೆ, ಬೆಲೆ ಏರಿಕೆಗಳ ಮುಖೇನ ಜನರಿಗೆ ಯಾವ ರೀತಿ ಬರೆ ಎಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ವಿಚಾರಗಳನ್ನ ನಾಡಿನ ಜನತೆ ಮುಂದೆ ಇಡಬೇಕು ಅಂತೇಳಿ ಏಪ್ರಿಲ್ ಏಳನೇ ತಾರೀಕು ತಾಯಿ ಚಾಮುಂಡೇಶ್ವರಿಯಲ್ಲಿ ಪೂಜೆಯನ್ನು ಸಲ್ಲಿಸಿ ನಮ್ಮ ಮೊದಲ ಹಂತದ ಜನಾಕ್ರೋಶ ಯಾತ್ರೆ ಪ್ರಾರಂಭ ಆಗಿತ್ತು. ಮೊದಲ ಹಂತದಲ್ಲಿ ಮೈಸೂರು, ಮಂಡ್ಯ, ಹಾಸನ, ಮಡಿಕೇರಿ, ಮಂಗಳೂರು, ಉಡುಪಿ, ತದನಂತರದಲ್ಲಿ ಚಿಕ್ಕಮಗಳೂರು, ಉತ್ತರ ಕನ್ನಡ, ಶಿವಮೊಗ್ಗ ಮುಗಿಸ್ಕೊಂಡು ನಿಪ್ಪಾಣಿ, ಬೆಳಗಾವಿ, ನಿನ್ನೆ ದಿನ ಬಾಗಲಕೋಟೆ ಹಾಗೂ ಬಿಜಾಪುರ ಮುಗಿಸ್ಕೊಂಡು ಇವತ್ತು ಗುಲ್ಬರ್ಗಕ್ಕೆ ಬಂದಿದ್ದೇವೆ. ನಾನು ನಿಜವಾಗ್ಲೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಈ ರೀತಿ ಒಂದು ಪ್ರತಿಕ್ರಿಯೆ ಬರ್ತದೆ ಅಂತೇಳಿ. ಯಾಕೆಂದ್ರೆ ಹೇಳಿದ್ರೆ ನಮ್ಮ ನಿರೀಕ್ಷೆಗೂ ಮೀರಿ ನಮ್ಮ ಜನಾಕ್ರೋಶ ಯಾತ್ರೆ ಬಹಳ ಯಶಸ್ವಿಯಾಗಿ ಆಗ್ತಾ ಇದೆ. ಬಹಳ ಯಶಸ್ವಿಯಾಗಿ ನಮ್ಮ ಜನಾಕ್ರೋಶ ಯಾತ್ರೆ ನಡೀತಾ ಇದೆ. ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಜನಸಾಮಾನ್ಯರು ನಮ್ಮ ಈ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಿನ್ನೆ ಬಿಜಾಪುರದಲ್ಲಿ ನಾನಂತೂ ಇತ್ತೀಚಿನ ದಿನಗಳಲ್ಲಿ ಈ ರೀತಿ ಬಿಜಾಪುರದಲ್ಲಿ ಈ ರೀತಿ ಒಂದು ಕಾರ್ಯಕ್ರಮ ನೋಡಿರಲಿಲ್ಲ. ಅಥವಾ one of the best program ಇತ್ತು ನಮ್ಮ ಜನಾಕ್ರೋಶ ಯಾತ್ರೆ. ಅತಿ ಯಶಸ್ವಿಯಾಗಿರ್ತಕ್ಕಂಥ ಜಿಲ್ಲೆ ಯಾವುದು ಅಂತ ಹೇಳಿದ್ರೆ ಬಿಜಾಪುರ ಜಿಲ್ಲೆ. ನಮ್ಮ ನಡಹಳ್ಳಿಯವರು ಇಲ್ಲೇ ಇದ್ದಾರೆ. ಒಟ್ಟಾರೆಯಾಗಿ ರಾಜ್ಯದ ಮುಖ್ಯಮಂತ್ರಿಗಳು, ಬೆಂಗಳೂರು ನಗರಕ್ಕೆ ಸೀಮಿತ ಆಗಿರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳು ತಮ್ಮ ಗ್ಯಾರಂಟಿಗಳ ಅಮಲಿನಲ್ಲೇನಿದ್ದಾರೆ, ನಾಡಿನ ಜನ ಸುಭಿಕ್ಷವಾಗಿದ್ದಾರೆ, ನಾಡಿ ಜನ ನಾಡಿನ ಜನ ಬಹಳ ಸಂತೋಷವಾಗಿದ್ದಾರೆ, ನಾಡಿನ ಜನ, ರಾಜ್ಯದ ಜನ ಈ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಬಹಳ ಸಂತೃಪ್ತರಾಗಿದ್ದಾರೆ ಅನ್ನೋ ಭ್ರಮೆನಲ್ಲಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳೇನಿದ್ದಾರೆ, ಆ ಭ್ರಮೆಯಿಂದ ಹೊರಗೆ ಬರಬೇಕು ಅನ್ನುವ ಆಗ್ರಹವನ್ನು ನಾನು ಮಾಡ್ತಾ ಇದ್ದೇನೆ. ಜನ ಇವತ್ತು ಬೇಸತ್ತು ಹೋಗಿದ್ದಾರೆ, ತತ್ತರಿಸಿ ಹೋಗಿದ್ದಾರೆ ಬೆಲೆ ಏರಿಕೆಯ ಪರಿಣಾಮವಾಗಿ.
ಒಂದು ಕಡೆ ಬೆಲೆ ಏರಿಕೆಯ ಬಿಸಿ ಇವತ್ತು ಜನಸಾಮಾನ್ಯರಿಗೆ ತಡ್ತಾ ಇದೆ. ಐವತ್ತಕ್ಕೂ ಹೆಚ್ಚು ಅಗತ್ಯ ವಸ್ತುಗಳ ಮೇಲೆ ಬೆಲೆ ಏರಿಕೆಗಳಾಗಿದೆ. ಜನಸಾಮಾನ್ಯರು, ಬಡವರು ಇವತ್ತು ಜೀವನವನ್ನು ಸಾಗಿಸೋದಕ್ಕೂ ಕೂಡ ಕಷ್ಟ ಆಗ್ತಾ ಇದೆ. ರೈತರ ಸಮಸ್ಯೆನ ಆಲಿಸ್ತಾ ಇಲ್ಲ. ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ ಇವತ್ತು ಹಿಂದೂಗಳಿಗೆ ಅಪಮಾನ ಮಾಡ್ತಕ್ಕಂಥದ್ದು ಕೂಡ ಇವತ್ತು ನಡೆಸ್ತಾ ಇದೆ ಸರ್ಕಾರದವರು. ಇವೆಲ್ಲ ವಿಚಾರ ವಿಚಾರಗಳನ್ನ ನಾಡಿನ ಜನತೆ ಮುಂದೆ ನಾವು ತೆರೆದಿಟ್ಟಿದ್ದೇವೆ. ಈ ಸರ್ಕಾರದ ನಿಜ ಬಣ್ಣವನ್ನ ಬಯಲು ಮಾಡ್ತಾ ಇದ್ದೇವೆ. ನಿನ್ನೆ ದಿನ ನಿರೀಕ್ಷಿತ ವಿಶೇಷವಾಗಿರ್ತಕ್ಕಂಥ ಕ್ಯಾಬಿನೆಟ್ ಮೀಟಿಂಗ್, ಕಳೆದ ವಾರನೂ ಕೂಡ ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ರು. ಏಪ್ರಿಲ್ ಹದಿನೇಳನೇ ತಾರೀಕು ವಿಶೇಷ ಸಚಿವ ಸಂಪುಟದ ಸಭೆ. ಯಾವ ಕಾರಣಕ್ಕೆ? ಮಾನ್ಯ ಮುಖ್ಯಮಂತ್ರಿಗಳ ಬಹಳ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಜಾತಿ ಜನಗಣತಿ ಬಗ್ಗೆ ಅಂತಿಮ ತೀರ್ಮಾನ ತೆಗೆದುಕೊಳ್ತೇವೆ ಅಂತೇಳಿ ಕ್ಯಾಬಿನೆಟ್ ಮೀಟಿಂಗ್ ಅನ್ನು ಕರೆದಿದ್ರು. ನನಗೆ ನಿನ್ನೆ ಬಿಜಾಪುರದಲ್ಲಿ ಕೇಳಿದ್ರು ಪತ್ರಕರ್ತರು, ಏನ್ ಸರ್ ನಾಲ್ಕು ಗಂಟೆಗೆ ಕ್ಯಾಬಿನೆಟ್ ಮೀಟಿಂಗ್ ಇದೆ, ಏನ್ ತೀರ್ಮಾನ ಮಾಡ್ಬೋದು ಅಂತ ಕೇಳಿದ್ರು. ನಾನು ಹೇಳಿದೆ, ನಾಲ್ಕು ಗಂಟೆ ಕರೆದಿರೋ ಕ್ಯಾಬಿನೆಟ್ ಮೀಟಿಂಗ್ ಏನೂ ತೀರ್ಮಾನ ಆಗೋದಿಲ್ಲ, ಇನ್ನೂ ಮೂರ್ನಾಲ್ಕು ವರ್ಷ ಆದ್ರೂ ಇವ್ರೇನು ಮಾಡೋದಕ್ಕಾಗೋದಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈ ಮುಖ್ಯಮಂತ್ರಿಗಳಿಗೆ ಇಚ್ಛಾಶಕ್ತಿ ಇಲ್ಲ, ರಾಜ್ಯದ ಮುಖ್ಯಮಂತ್ರಿಗಳ ಇಚ್ಛಾಶಕ್ತಿ ಇಲ್ಲ. ಹಿಂದುಳಿದ ವರ್ಗಗಳಿಗೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ನ್ಯಾಯ ಕೊಡಬೇಕು ಅನ್ನುವ ಇಚ್ಛಾಶಕ್ತಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇದ್ದಿದ್ದೇ ಆದ್ರೆ ಇವತ್ತು ಎಸ್ ಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಇಷ್ಟು ದೊಡ್ಡ ಹಗರಣಕ್ಕೆ ಅವಕಾಶನ ಕೊಡ್ತಾ ಇರಲಿಲ್ಲ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನೂರ ಐವತ್ತು ಕೋಟಿ ರೂಪಾಯಿಗಳು ಇವತ್ತು ಹೊರ ರಾಜ್ಯಕ್ಕೆ ಕಳಿಸಿ ಈ ರೀತಿ ಹಗರಣ ಆಗೋದಕ್ಕೆ ಮುಖ್ಯಮಂತ್ರಿಗಳು ಅವಕಾಶ ಕೊಡ್ತಾ ಇರಲಿಲ್ಲ. ರಾಜ್ಯದ ಮುಖ್ಯಮಂತ್ರಿಗಳಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರಿಗೆ ಬಗ್ಗೆ ಕಾಳಜಿ ಇದ್ದಿದ್ದೇ ಆಗಿದ್ರೆ S C P S P T S P ನಲ್ಲಿ ಮೂವತ್ತೆಂಟೂವರೆ ಸಾವಿರ ಕೋಟಿ ಅನುದಾನ ಇವತ್ತು ಈ ರೀತಿ ಆ ಸಮುದಾಯಗಳಿಗೆ ಅನ್ಯಾಯ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ನಿನ್ನೆ ದಿನ ಇನ್ನೊಂದು ಮಾತನ್ನು ಹೇಳಿದ್ದಾರೆ ಸಿದ್ದರಾಮಯ್ಯನವರು, ತಮ್ಮ ಅಧಿಕಾರದ ಅವಧಿಯಲ್ಲಿ, ತಮ್ಮ ಮುಖ್ಯಮಂತ್ರಿಗಳ ಅವ ಅಧಿಕಾರ ಅವಧಿಯಲ್ಲಿ ಹೊಸ ಅನುಭವ ಮಂಟಪವನ್ನ ಪೂರ್ಣಗೊಳಿಸ್ತೇನೆ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಹನ್ನೆರಡನೇ ಶತಮಾನದ ಅಣ್ಣ ಬಸವಣ್ಣನವರ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ಹಿಂದೆ ಮುಂದೆ ಅರ್ಥ ಮಾಡಿಕೊಂಡು ಮಾತನಾಡಬೇಕಾಗ್ತದೆ. ಅಣ್ಣ ಬಸವಣ್ಣನವರು ಸಮ ಸಮಾಜದ ನಿರ್ಮಾಣದ ಕನಸನ್ನ ಹೊತ್ತಿರ್ತಕ್ಕಂಥವ್ರು. ಸಮ ಸಮಾಜದ ನಿರ್ಮಾಣವನ್ನ ಮಾಡಬೇಕು ಅಂತೇಳಿ ಒಂದು ಕೈಂಕರ್ಯವನ್ನು ತೊಟ್ಟ ಹನ್ನೆರಡನೇ ಶತಮಾನದಲ್ಲಿ ನುಡಿದಂತೆ ನಡೆದಿರ್ತಕ್ಕಂಥವ್ರು. ಆದ್ರೆ ತಾವುಗಳು ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಅಂತೇಳಿ ಬೆಂಕಿ ಹಚ್ಚತಕ್ಕಂಥ ಕೆಲಸ ಮಾಡಿದ್ರಿ. ಜನ ಪಾಪ ಡಿ ಕೆ ಶಿವಕುಮಾರ್ ಹೇಳಿದ್ರು ಅಂತೇಳಿ ಮರೆತು, ಹೌದು ಡಿ ಕೆ ಶಿವಕುಮಾರ್ ಹೇಳಿದ್ರು ಹಿಂದೆ ಬಳ್ಳಾರಿನಲ್ಲಿ ವಿಧಾನಸಭಾ ಚುನಾವಣೆ ಮುಂಚಿತವಾಗಿ ನಾವು ತಪ್ಪು ಮಾಡಿದ್ವಿ ಕಾಂಗ್ರೆಸ್ನವರು, ವೀರಶೈವ ಲಿಂಗಾಯತ ಪ್ರತ್ಯೇಕ ಧರ್ಮ ಒಡೆದಕ್ಕೆ ನಾವು ಕೈ ಹಾಕ್ಬಾರ್ದಿತ್ತು, ನಾವು ಕ್ಷಮೆ ಯಾಚಿಸ್ತೇನೆ ಅಂತೇಳಿ ಸ್ವತಃ ಡಿ ಕೆ ಶಿವಕುಮಾರ್ ಅವ್ರು ಹೇಳಿದ್ರು. ಪಾಪ ಜನ ಮತ್ತೆ ಓಟ್ ಕೊಟ್ರು. ಈಗೇನ್ ಮಾಡಕ್ ಹೊರಟಿದ್ದಾರೆ? ಅಲ್ಪಸಂಖ್ಯಾತರನ್ನ ಓಲೈಕೆ ಮಾಡುವಲ್ಲಿ ಇವತ್ತು ಹಿಂದೂಗಳಿಗೆ ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ಈಗ ನಾನು ಕಾರ್ಯಕ್ರಮದಲ್ಲಿ ಹೇಳ್ತೇನೆ. ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಏನು ಹೊಸ ಅನುಭವ ಮಂಟಪವನ್ನ ತಮ್ಮ ಅವಧಿಯಲ್ಲೇ ಮುಗಿಸ್ತೇನೆ ಅಂತ ಹೇಳ್ತಾ ಇದ್ದಾರೆ. ಅನುಭವ ಮಂಟಪ ಮುಗಿಸೋದಕ್ಕಿಂತ ಹೆಚ್ಚಾಗಿ ನಿಮ್ಮ ನಡೆಯನ್ನ ರಾಜ್ಯದ ಪ್ರತಿಯೊಂದು ಸಮುದಾಯವೂ ಕೂಡ ಗಮನಿಸ್ತಾ ಇದೆ. ನಿಮ್ಮ ನಡೆಗಳು ಮುಖ್ಯಮಂತ್ರಿಗಳ ನಡೆಗೆ ಮತ್ತು ನುಡಿಗೆ ಅಜಗಜಾಂತರ ವ್ಯತ್ಯಾಸ ಇದೆ. ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು ಒಂದು, ಹೊರಗಡೆ ತೋರಿಸ್ತಕ್ಕಂಥದ್ದು ಒಂದು. ಈ ರಾಜ್ಯದಲ್ಲಿ ಯಾವುದೇ ಸಮುದಾಯಗಳ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಕಾಳಜಿ ಇಲ್ಲ. ಮುಖ್ಯಮಂತ್ರಿಗಳಾಗಿ ಈ ನಾಡಿನ ಮುಖ್ಯಮಂತ್ರಿಗಳು ಅಥವಾ ಕೇವಲ ಒಂದು ಮುಸಲ್ಮಾನ್ ಸಮುದಾಯಕ್ಕೆ ಮುಖ್ಯಮಂತ್ರಿಗಳು ಅನ್ನೋದನ್ನ ನಾನು ಹೇಳ್ತಾ ಇಲ್ಲ, ರಾಜ್ಯದ ಜನ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅನುಭವ ಮಂಟಪ ತಮ್ಮ ಅಧಿಕಾರದ ಅವಧಿಯಲ್ಲಿ ಮುಗಿಸೋದಕ್ಕೆ ಆಗುತ್ತೋ ಇಲ್ವೋ, ಅದಕ್ಕೆ ನಿಮ್ಮ ಡಿ ಕೆ ಶಿವಕುಮಾರ್ ಅವ್ರು ಬಿಡ್ತಾರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಆದರೆ ನನ್ನ ಒಂದು, ಯಾಕೆಂದ್ರೆ ಸಿದ್ದರಾಮಯ್ಯನವರು ಬಹಳ ಹಿರಿಯರಿದ್ದಾರೆ, ಅನುಭವಸ್ಥರಿದ್ದಾರೆ. ನನ್ನ ಒಂದು ಪ್ರಾಮಾಣಿಕ ಕಳಕಳಿ, ರಾಜ್ಯದ ಮುಖ್ಯಮಂತ್ರಿಗಳ ಸ್ಥಾನದ ಒಂದು ಗೌರವನ ಕಳಿಬಾರ್ದು. ರಾಜ್ಯದ ಎಲ್ಲ ಸಮುದಾಯಗಳ ಮುಖ್ಯಮಂತ್ರಿಗಳು ನಾಡಿನ ಮುಖ್ಯಮಂತ್ರಿಗಳನ್ನ ಅರಿತು ಇನ್ನ ಉಳಿದಿರ್ತಕ್ಕಂಥ ಅಧಿಕಾರದ ಅವಧಿಯನ್ನ ಮುಗಿಸ್ಬೇಕು. ಇದು ನನ್ನ ಪ್ರಾಮಾಣಿಕ ಕಳಕಳಿ, ನನ್ನ ಆಗ್ರಹ. ಮಾಫಿಯಾ ಯಾವ ರೀತಿ ನಡೀತಾ ಇದೆ ಆ ಕಾಗಿನಾ ನದಿಯಲ್ಲಿ ದಿನಕ್ಕೆ ಇವತ್ತು ನಾನೂರು, ಐನೂರು, ಆರ್ನೂರು ಟ್ರಕ್ಗಳು ಇವತ್ತು ಸ್ಯಾಂಡ್ ಮಾಫಿಯಾ ಇವತ್ತು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಒಂದೇ ನಂಬರ್ ಪ್ಲೇಟಲ್ಲಿ ಐದಾರು ಟ್ರಕ್ಗಳು ಓಡಾಡ್ತಾ ಇದ್ದಾವೆ. ಇಲ್ಲಿಗಲ್ ಆಗಿ ಮಹಾರಾಷ್ಟ್ರ ಮತ್ತು ಪಕ್ಕ ಅಕ್ಕಪಕ್ಕ ರಾಜ್ಯಗಳಿಗೆ ಇವತ್ತು ಈ ರೀತಿ ಸ್ಯಾಂಡ್ ಮಾಫಿಯಾ ಇವತ್ತು ವಿಸ್ತರಣೆ ಮಾಡಿದ್ದಾರೆ. ಸಾವಿರಾರು ಕೋಟಿ ಇವತ್ತು ಲೂಟಿ ಆಗ್ತಾ ಇದೆ. ಪಾಪ ಉಸ್ತುವಾರಿ ಸಚಿವರಿಗೆ ಇದ್ರ ಬಗ್ಗೆ ಗಮನ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ವೋ? ಆದ್ರೆ ಎಲ್ಲರೂ ಮಾತನಾಡ್ತಾ ಇರೋದು ಅವರ ಮೂಗಿನ ಕೆಳಗನೆ ಇವೆಲ್ಲವೂ ಕೂಡ ಭ್ರಷ್ಟಾಚಾರ ನಡೀತಾ ಇದೆ, ಲೂಟಿ ನಡೀತಾ ಇದೆ, ಸ್ಯಾಂಡ್ ಮಾಫಿಯಾ ನಡೀತಾ ಇದೆ. ಎಲ್ಲ ಇಲಾಖೆಗಳ ಬಗ್ಗೆ ಮಾತನಾಡ್ತಾರೆ. ವಿಧಾನಸಭಾ ಅಧಿವೇಶನ ಬಂದಾಗ ತಾವು ನೋಡ್ತೀರಿ, ಎಲ್ಲ ಇತರ ಇಲಾಖೆಗಳು ಎಲ್ಲದ್ರ ಬಗ್ಗೆನೂ ಮಾತನಾಡ್ತಾರೆ. ಆದ್ರೆ ತಮ್ಮ ಸ್ವ ಜಿಲ್ಲೆನಲ್ಲಿ ಈ ರೀತಿ ಹಗಲು ದರೋಡೆಗೆ ಅವಕಾಶ ಯಾಕೆ ಮಾಡಿಕೊಟ್ಟಿದ್ದಾರೆ? ಅವ್ರಿಗೇನ್ ಲಾಭ ಆಗ್ತಾ ಇದೆ ಇದರಿಂದ?
ಇದನ್ನ ಅವ್ರು ಉತ್ತರ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಆಗ್ರಹವನ್ನು ಮಾಡ್ತೇನೆ ಹೇಳಿ. ಇವತ್ತೇನು ಮುಖ್ಯಮಂತ್ರಿಗಳ ಆಡಳಿತ ವೈಖರಿ, ಇವರು ಅವರ ಬೇರೆ ಬೇರೆ ಸಮುದಾಯಗಳ ಮಧ್ಯೆ ಬೆಂಕಿ ಹಚ್ಚತಕ್ಕಂಥ ಕೆಲಸ ಏನ್ ಮಾಡ್ತಾರೆ, ಅದರಿಂದ ಬಹಳ ಬೇರೆಯವರು ಕೂಡ ಅದರಿಂದ ಪ್ರೇರಣೆ ಪಡ್ಕೊಂಡಂಗೆ ಕಾಣ್ತಾರೆ. ಅದಕ್ಕೆ ಉತ್ತರ ಕೊಡ್ತಾರೆ. ಸರ್ಕಾರ ಬಂದಾಗಿನಿಂದ ಎಷ್ಟು ಕೈಗಾರಿಕೆಗಳು ಬಂದಿದಾವೆ ನಮ್ಮ ರಾಜ್ಯದಲ್ಲಿ ಅಂತೇಳಿ ತಾವು ಪ್ರಿಯಾಂಕ ಖರ್ಗೆಗೂ ಕೇಳಿ, ರಾಜ್ಯದ ಮುಖ್ಯಮಂತ್ರಿಗಳು ಕೇಳಿ. ನಮ್ಮ ರಾಜ್ಯದಲ್ಲಿ ಆ ರೀತಿ ಪೂರಕವಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿಲ್ಲ. ಇವತ್ತು ಪಾಪ ಎಂ ಬಿ ಪಾಟೀಲ್ ಅವರು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ರು, ಎಲ್ಲವೂ ಮಾಡಿದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಕೂಡ ಆಗಿದೆ, ಸುಮಾರು ಎಂಟು ಹತ್ತು ಲಕ್ಷ ಕೋಟಿ ಬರ್ತದೆ ಅಂತೇಳಿ ಅವರು ಕೂಡ ಹೇಳಿದ್ದಾರೆ. ಆದ್ರೆ ಇವತ್ತಿನ ರಾಜ್ಯದ ವಾತಾವರಣ ನೋಡಿದ್ರೆ ಆ ರೀತಿ ನನಗಂತೂ ಅನ್ನಿಸ್ತಾ ಇಲ್ಲ. ಇರ್ತಕ್ಕಂಥ ಉದ್ಯಮಿಗಳು ಹೊರ ರಾಜ್ಯಕ್ಕೆ ಹೋಗ್ತಿದ್ದಾರೆ ಹೊರತು ಇಲ್ಲಿ ಯಾವುದೇ ರೀತಿ ಯುವಕರಿಗೆ ಅನುಕೂಲ ಆಗ ಆಗೋ ನಿಟ್ಟಿನಲ್ಲಿ ಯಾವುದೇ ರೀತಿ ಕಾರ್ಯಕ್ರಮಗಳನ್ನ ರಾಜ್ಯ ಸರ್ಕಾರ ರೂಪಿಸ್ತಾ ಇಲ್ಲ. ಉದ್ಯಮಿಗಳನ್ನ ರಾಜ್ಯಕ್ಕೆ ಕರೆತರ್ತಕ್ಕಂಥ ಯಾವುದೇ ಒಂದು ಕ್ರಿಯಾಶೀಲ ಯೋಜನೆಗಳು ರಾಜ್ಯ ಸರ್ಕಾರ ನೀಡ್ತಾ ಇಲ್ಲ. ಮತ್ತೊಂದು ಕಡೆ ರಾಜ್ಯ ಸರ್ಕಾರ ಆಗಾಗ್ಗೆ ಮುಂಚಿತವಾಗಿ ತೀರ್ಮಾನ ಮಾಡಿ ಇವತ್ತು ಯುವಕರಿಗೂ ಕೂಡ ನಾವು ಹಣವನ್ನ ಕೊಡ್ತೇವೆ ಅಂತೇಳಿ ಅದು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಒಟ್ಟಾರೆಯಾಗಿ ಈ ರಾಜ್ಯ ಸರ್ಕಾರದ ಉದ್ಯೋಗ ನೀತಿಗಳು ಇರ್ಬೋದು, ಶಿಕ್ಷಣ ನೀತಿ ಇರ್ಬೋದು. ಇವತ್ತು ನೋಡಿ, ಶಿಕ್ಷಣ ನೀತಿ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇಲ್ಲ. ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನ ಸರ್ಕಾರದ ಪರಿಸ್ಥಿತಿ ಏನಂದ್ರೆ, ಇವತ್ತು ರಾಜ್ಯದ ನೂತನ ಶಿಕ್ಷಣ ನೀತಿಯನ್ನ ಅನುಷ್ಠಾನ ಮಾಡ್ತೇವೆ, ಅದನ್ನು ತರ್ತೇವೆ ಅಂತ ಹೇಳಿದ್ರು. ನೂತನ ಶಿಕ್ಷಣ ನೀತಿಯನ್ನು ಕೂಡ ಅವ್ರು ತರ್ತಾ ಇಲ್ಲ. ನಮ್ಮ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ಶಿಕ್ಷಣ ನೀತಿ ಕೂಡ ಕಲ್ಲಾಗ್ತಕ್ಕಂಥ ಕೆಲಸ ಮಾಡ್ತಾ ತೆಗೆದುಕೊಳ್ತಾರೆ.
ಈಗ ಜಾತಿ ಗಣತಿಗೆ ಸಂಬಂಧಪಟ್ಟಂಗೆ ಬಿಜೆಪಿ ಅದು
ಅಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತೇಳಿ ಬಿಜೆಪಿ.
ರಾಜ್ಯ ಸರ್ಕಾರದವರು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದು ಕೈ ಹಾಕಿರೋದು, ಅವ್ರ ನಿಲುವೇ ಸ್ಪಷ್ಟ ಆಗಿಲ್ಲ.
ಸ್ಪಷ್ಟ ಅಂತ.
ಇನ್ನು ನಮ್ಮ ನಿಲುವು ತಗೊಂಡು ಏನ್ ಮಾಡ್ತೀರಿ? ನಮ್ಮ ನಿಲುವು ಸ್ಪಷ್ಟ ಇದೆ. ಭಾರತೀಯ ಜನತಾ ಪಾರ್ಟಿ ಹಿಂದುಳಿದ ವರ್ಗಗಳ ಕಲ್ಯಾಣ ಆಗ್ಬೇಕು, ಅವರ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಅಭಿವೃದ್ಧಿ ಆಗ್ಬೇಕು, ಅದ್ರ ಬದ್ಧತೆ ಭಾರತೀಯ ಜನತಾ ಪಾರ್ಟಿಗಿದೆ. ಆದ್ರೆ ರಾಜ್ಯದ ಮುಖ್ಯಮಂತ್ರಿಗಳಿಗಿಲ್ಲ. ಅವರು ಸ್ಪಷ್ಟತೆ ಕೊಡ್ಲಿ, ಆಮೇಲೆ ಅದ್ರ ಬಗ್ಗೆ ಮಾತನಾಡ್ತಾರೆ.
ಅಲ್ಲ, ಈಗ ಬಂದಿರೋ ವರದಿ ವೈಜ್ಞಾನಿಕವಾಗಿ ಅಂತಿರೋ ಅಥವಾ ವೈಜ್ಞಾನಿಕ ಅಂತ?
ಆಯೋಗದ ನಿಯಮ ಪ್ರಕಾರ ಹತ್ತು ವರ್ಷಕ್ಕೊಮ್ಮೆ ಆಗ್ಬೇಕು, ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕವಾಗಿರ್ತಕ್ಕಂಥ ಒಂದು ಸರ್ವೆ ಆಗ್ಬೇಕು ಅನ್ನೋದಿದೆ. ಇದೇ ಸಿದ್ದರಾಮಯ್ಯನವರೇ ಇದನ್ನು ಇನಿಷಿಯೇಟ್ ಮಾಡಿದೆ ಎರಡ್ ಸಾವಿರದ ಹದಿಮೂರರಲ್ಲಿ. ಈಗಾಗಲೇ ಹತ್ತು ವರ್ಷ ಕಳೆದಿದೆ. ಹತ್ತು ಹತ್ತು ವರ್ಷಕ್ಕೂ ಈಗ ನೋಡಿ, ಹತ್ತು ವರ್ಷಕ್ಕೊಮ್ಮೆ ಆಗ್ಬೇಕು ಅಂದಾಗ ಈಗ ಯಾಕೆ ಅವಸರ? ಇವತ್ತು ನಿನ್ನೆ ನನ್ನ ಪತ್ರಿಕೆ ನೋಡ್ತಾ ಇದ್ದೆ, ಜೈನ್ ಸಮುದಾಯದ ಗುರುಗಳು ಇವತ್ತು ಈ ರೀತಿ ನಮಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಈಡಿಗ ಸಮುದಾಯದವರು ಕೂಡ ಇವತ್ತು ಸ್ವಾಮೀಜಿಗಳು ಮಾತನಾಡಿದ್ದಾರೆ, ಮಡಿವಾಳ ಸ್ವಾಮೀಜಿಗಳು ಮಾತನಾಡಿದ್ದಾರೆ, ಬೇರೆ ಬೇರೆ ಹಿಂದುಳಿದ ಸಮುದಾಯಗಳ ಜ ಅದಕ್ಕೆ ಇವತ್ತು ಮುಖಂಡರು ಮಾತನಾಡ್ತಾ ಇದ್ದಾರೆ, ಕೋಳಿ ಸಮಾಜಕ್ಕೆ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಯಾರಿಗೆ ನ್ಯಾಯ ಕೂಡ ಕೊಟ್ಟಿದ್ದಾರೆ ಆಗ ರಾಜ್ಯದ ಮುಖ್ಯಮಂತ್ರಿಗಳು? ಹಾಗಾಗಿ ಗೊಂದಲದಿಂದನೇ ನಿನ್ನೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡೋದಕ್ಕಾಗಿಲ್ಲ ಅವ್ರ ಕೈಯಲ್ಲಿ.
ಅಲ್ಲ, ಈ ಹಿಂದೆ ಸರ್ಕಾರ ಇದ್ದಾಗ ಸುಮ್ಮನೆ ಆದ್ರು ಬಿಜೆಪಿ ಅವರು ಅಂತ.
ಕ್ಯಾಬಿನೆಟ್ನಲ್ಲಿ
ಆಯ್ತ್ರಿ, ಫಸ್ಟ್ ಯಾರು ಅನುಷ್ಠಾನ ಮಾಡ್ಬೇಕು ಅಂತೇಳಿ ಸರ್ವೆ ಮಾಡ್ತಿದ್ರು ಅವ್ರು ಯಾಕೆ ಅನುಷ್ಠಾನ ಮಾಡಿಲ್ಲ ಉತ್ತರ ಕೊಡ್ಲಿ. ಅವ್ರು ಉತ್ತರ ಕೊಟ್ಮೇಲೆ ನಾವ್ಯಾಕೆ ರದ್ದು ಮಾಡಿಲ್ಲ ಆಮೇಲೆ ಹೇಳ್ತೇವೆ. Thank ಬಹಳ ಮನ್ಸು ಹಚ್ಕೊಂಡಿದ್ದೀರಿ, ಆ ಥರ ಮನ್ಸು ಹಚ್ಕೋಬೇಡಿ.
ನನಗಲ್ಲ ಸರ್, ನಿಮ್ಗಾಗಿದ್ದು. ನಾನು ಅಂಟಿಕ್ ನೀವು ಮನ್ಸಿಗೆ ಹಚ್ಕೋಬಾರ್ದು.
ಕೇಳೋಣ ರೀ, ಕೇಳೋಣ ರೀ.
ಅಲ್ಲ, ನೀವು ಮತ್ತೆ
ಬರ್ತಿದ್ರು ನಾಯಕರು ಇಬ್ಬರು ಹೋಗಿರಿ.
ಅಲ್ಲ ಸರ್, ಹೇಳ್ರಿ ಒಂದ್ಸಾರಿ.
ಕೇಳಲೆ, ಈ ರೀ ಈ ರೀತಿ ಈ ರೀತಿ ಗೊಡ್ಡು ಬೆದರಿಕೆಗೆ ಎದುರುಕೊಳ್ತಕ್ಕಂಥ ವ್ಯಕ್ತಿ ವಿಜೇಂದ್ರ ಯಡಿಯೂರಪ್ಪ ಅಲ್ಲ.
ಅಲ್ಲಲ್ಲ, ಕೇಳ್ರಿ, ಫಸ್ಟ್ ಕೇಳ್ರಿ.
ಅದು ಹಂಗೆ ಕಾಣಿಸ್ತಾರೆ
ಇದನ್ನ ನಾವು
ಅಲ್ಲ,
ಅಲ್ಲೇ ರೀ.
ತಾ
ಅಲ್ಲ, ಅಲ್ಲಿ ನೀವು ಮಾಡಿದಂದ್ರೆ ಹಂಗೆ ಇತ್ತು,
ನೀವು ಅಲ್ಲಿ ಮೂರ್ ನಿಮಿಷ ನಿಲ್ಲಿಲ್ಲ ಅಲ್ಲಿ,
ಏನ
ಮೂರು ನಿಮಿಷ ನಿಂದಿರ್ಲಿಲ್ಲ ನೀವು.
ಅದ್ರ ಬಗ್ಗೆ
ಅಯ್ಯೋ ಸ್ವಾಮಿ,
ಏನದು?
ಮಾತಾಡೋರು ಯಾರು?
ನಂದು ಕಾರ್ಯಕ್ರಮ ಇದೆ, ಆದ್ರೂ ಹಗರಣ ಎಲ್ಲಿಗೆ ತಗೊಂಡೋಗ್ ತಗೋ ಹ್ಞೂನ್ರಿ ಸ್ವಾಮಿ,
ಸರ್, ಇದು ಒಂದು ಭಾಗ ಸರ್, ಅದು ಇದು ಒಂದು ದೊಡ್ಡ ಭಾಗ ಅದು ನಿಮ್ಮ ಜಿಲ್ಲಾ ಭಾಗ
ನಿಮ್ಮ ಡಿಸ್ಟ್ರಿಕ್ಟ್ ಸಮಸ್ಯೆ ದೊಡ್ಡ ಭಾಗ ಅದು.
ಅದನ್ನೇ ಹೇಳ್ತಾ ಇರೋದು, ಕೇಳ್ರಿ ಇಲ್ಲಿ ಭಾಗ ಕೇಳ್ರಿ ಇಲ್ಲಿ, ಅದು ಒಂದು ಭಾಗ ಅಂತಾನೆ ಬೆಳಗ್ಗೆ ನಾವು ರಾತ್ರಿ ಒಂದ್ ಗಂಟೆಗೆ ಬಂದ್ರು ಕೂಡ ಏಳು ಗಂಟೆಗೆ ಎದ್ದು ಅಲ್ಲಿಗೆ ಹೋಗಿದ್ದೇವೆ, ವಿಸಿಟ್ ಮಾಡಿದ್ದೇವೆ.
ಅಲ್ಲ ಸರ್,
ಸಬ್ಜೆಕ್ಟ್ ಏನು ಅಂತ ಅರ್ಥ ಆಗಿದೆ.
ಅಲ್ಲಲ್ಲ, ನೀವು ನಮ್ಮ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿಲ್ಲ.
ನಾನು ಕೂಡ
ಇಲ್ಲ, ನಮ್ಮ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿಲ್ಲ.
ನಾನು ಕೂಡ ಇದನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೇಕು.
ನಾನು ಕೇಳ್ತಿರೋದು ಅಲ್ಲಲ್ಲ, ರಾಜ್ಯಾಧ್ಯಕ್ಷರು
ಬೆಂಗಳೂರು ಹೋದ್ಮೇಲೆ ಇದ್ರ ಬಗ್ಗೆ ಕ್ರಮ ಕೊಡ್ತಾರೆ
ಸರ್, ನೀವೇ ಆತ್ಮ
ಪ್ರತಿಪಕ್ಷ ನಾಯಕರು ಅಲ್ಲಿ ಹೋದ್ರು ಕೂಡ ಅವ್ರನ್ನೂ ಕೂಡ ಧಿಕ್ಕಾರ ಕಳಿದ್ರು.
ಅಲ್ಲಲ್ಲ, ನೀವು ನೀವು ನಮಗ್ ಕರ್ಕೊಂಡು ಹೋದ್ರಿ ಜೊತೆಗೆ, ಅಲ್ಲಿ ನಮಗ್ ಬಿಟ್ಟು ಬಂದ್ವಿ, ನಮಗ್ ಹಿಡ್ಕೊಂಡು ಕೂತ್ರು ಅವ್ರಲ್ಲಿ.
ಜನಸಾಮಾನ್ಯರು ಏನು ಮಾಡ್ಬೇಕಿಲ್ಲಿ ಅಂತ
ಇರ್ತಾರಪ್ಪ. ಅಲ್ಲ, ಜನಸ
ನಾವ್ ಈಗ ಬಂದಿವಿ ನಿಮ್ಮ ಸುದ್ದಿಗೋಷ್ಠಿಗೆ. ಹೋರಾಟ ಮಾಡೋ ಇವ್ರು ಬಿಟ್ಟು ಈ ಕಡೆ ಬಂದು ಬಿಟ್ರು
ನಾವು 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 ಮಾತಾಡ್ತೀವಿ.
ನಾವು ಹಿಂದಿನ ಕಡೆ ಎಲ್ಲ.
ನಮಗೆ.
ದಬ್ಬಾಳಿಕೆಗಳು ನಡೀತಾ ಇದೆ. ನಮ್ಮ ಮುಖಂಡರು ಕೂಡ ಅದು ನನ್ನ ಗಮನಕ್ಕೆ ತಂದಿದ್ದಾರೆ.
ಅದ್ರ ಬಗ್ಗೆ ಮಾತಾಡ್ ಅದ್ರ ಬಗ್ಗೆ ನೀವು ಮಾತಾಡ್ತಿಲ್ವಲ್ಲ, ಮತ್ತೆ ದಬ್ಬಾಳಿಕೆ ಬಗ್ಗೆ ಮಾತಾಡ್ತಿಲ್ಲ.
ಯಾರು ಮಾತಾಡ್ಬೇಕು?
ನೀವೇ ಆಡ್ಬೇಕು ಈಗ, ನಿಮ್ಮ ಮೇಲೆ ಆಗಿದ್ದು.
ಮಾತಾಡ್
ಪ್ರತಿಪಕ್ಷ ನಾಯಕರೇ ಮಾತಾಡ್ಬೇಕು, ಬೇರೆ ಯಾರು ಮಾತಾಡಂಗಿಲ್ಲ
ಪ್ರತಿಪಕ್ಷದ ನಾಯಕರು ನಿಮ್ಮ ಮೇಲೆ ಆಗಿದ್ದೀಗ, ನಮ್ಮ ಮೇಲಲ್ಲ
ನಿಮ್ಮ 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 ನೋವು ಅರ್ಥ ಆಗ್ತದೆ. ಈ ಭಾಗದ
ಸರ್. ನಮ್ಮ ನೋವಲ್ಲ ಅದು, ನಿಮ್ಮ ಕಾರ್ಯಕರ್ತರಿಗೆ ಮುಖಂಡರಿಗೆ ಕೇಳ್ರಿ ನೀವು.
ಸರ್. ನಮ್ಮ ನೋವಲ್ಲ ಸರ್ ಇದು, ನಿಮ್ಮ ನಿಮ್ಮ ಕಾರ್ಯಕರ್ತ ನಿಮ್ಮ ಕಾರ್ಯಕರ್ತರ ನೋವು ಇದು.
ಒಂದ್ ನಿಮಿಷ ತಡಿಯಪ್ಪ ಇಲ್ಲಿ.
ಹ್ಮ್.
ನಿಮ್ಮ ನೋವು ಅಂತ ಹೇಳಿದ್ರೆ ಈ ಭಾಗದ ಜನರು ಅನುಭವಿಸ್ತಾ ಇರ್ತಕ್ಕಂಥ ನೋವನ್ನ ಯಾರು ಜನರ ಮುಂದೆ ತರಬೇಕು? ಸರ್ಕಾರದ ಗಮನಕ್ಕೆ ಯಾರು ತರಬೇಕು? ಪತ್ರಕರ್ತರ ನೀವು ಪ್ರಾಮಾಣಿಕವಾಗಿ ತಂದಿದ್ದೀರಿ. ಹಾಗಾಗಿ ನಾವು ಕೂಡ ಬೆಳಗ್ಗೆ ಭೇಟಿಯನ್ನು ಕೊಟ್ಟು ಬಂದಿದ್ದೇವೆ. ಇದನ್ನ ಮುಂದೆ ಯಾವ ರೀತಿ ಯಾವ ರೀತಿ ತುದಿ ಮುಟ್ಟಿಸ್ಬೇಕು ನಾವೆಲ್ಲ ಮುಖಂಡರು ಚರ್ಚೆ ಮಾಡಿ ನಾವು ಪ್ರಮುಖ ಚರ್ಚೆ ಮಾಡಿ.
ಅಲ್ಲ, ಇನ್ನೂ ಎಲ್ಲಿ.